ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ದೇವರು ನಮ್ಮನ್ನು ಈ ಹೊಸ ವರ್ಷದಲ್ಲಿ ಎದ್ದೇಳು, ಏಳು, ಪ್ರಕಾಶಿಸು ಎಂಬುದಾಗಿ ಆಜ್ಞೆ ಕೊಟ್ಟದ ಕಾರಣ ನಾವು ಯಾವ ಯಾವ ರೀತಿಯಲ್ಲಿ ಎದ್ದೇಳಬಹುದು ಎಂಬುದಾಗಿ ನೋಡುತ್ತಾ ಇದ್ದೇವೆ. ಇವತ್ತು ಕೂಡ ಆದಿಕಾಂಡ 13ನೇ ಅಧ್ಯಾಯ 16, 17 ವಾಕ್ಯದಿಂದ ನಾವು ನೋಡೋಣ. Genesis chapter 16 and 17 ಯಾವ ರೀತಿಯಾಗಿ ನಾವು ಎದ್ದೇಳಬೇಕು ಎಂಬುದಾಗಿ ನೋಡೋಣ. ನಿನ್ನ ಸಂತಾನದವರನ್ನು ಭೂಮಿಯ ಧೂಳಿನಷ್ಟು ಅಸಂಖ್ಯವಾಗಿ ಮಾಡುವೆನು. ಭೂಮಿಯಲ್ಲಿರುವ ಧೂಳನ್ನು ಲೆಕ್ಕ ಮಾಡುವುದಾದರೆ ನಿನ್ನ ಸಂತಾನವು ಲೆಕ್ಕಿಸಲಾದೀತು. ನೀನು ಎದ್ದು ಈ ದೇಶದ ಎಲ್ಲ ಕಡೆಯಲ್ಲಿಯೂ ತಿರುಗಾಡು, ಇದನ್ನು ನಿನಗೆ ಕೊಡುವೆನು ಎಂದು ಹೇಳಿದರು. ಹಲ್ಲೆಲೂಯ. ನೋಡಿ, ದೇವರು ಅಬ್ರಹಾಮನಿಗೆ ಮಾತನಾಡುತ್ತಾ ಇದ್ದಾರೆ. ಅಬ್ರಹಾಮನ ಸಂಗಡ ಮಾತನಾಡಿ ಹೇಳುವ ಕಾರ್ಯ ಏನೆಂದರೆ, ಭೂಮಿಯಲ್ಲಿರುವ ಧೂಳನ್ನು ಹಾಗೆ ನಿನ್ನ ಸಂತತಿಯನ್ನು ನಾನು ಹೆಚ್ಚು ಮಾಡುತ್ತೇನೆ. ನಿನ್ನ ಸಂತತಿಗೆ, ನಿನಗೂ ನಿನ್ನ ಸಂತತಿಗೂ ನಾನು ವಾಗ್ದಾನ ಮಾಡಿದ ದೇಶವನ್ನು, ವಾಗ್ದಾನ ಮಾಡಿದ ಸಕಲ ಆಶೀರ್ವಾದವನ್ನು, ಹಲ್ಲೆಲೂಯ, ಭೂಮಿಗೆ ಸಂಬಂಧಪಟ್ಟ ಆಶೀರ್ವಾದ, ದೇವರಿಗೆ ಸಂಬಂಧಪಟ್ಟದ್ದು, ಆತ್ಮಿಕ ಆಶೀರ್ವಾದಗಳು ಎಲ್ಲವನ್ನು ದೇವರು ವಾಗ್ದಾನ ಮಾಡಿದ್ದರು. ಅವನು ಒಂಟಿಯಾಗಿದ್ದಾಗ ದೇವರು ಹೇಳ್ತಾ ಇದ್ದಾರೆ, ನಿನ್ನ ಸಂತತಿಯನ್ನು ನಾನು ಭೂಮಿಯ ಧೂಳಿನಷ್ಟು, ಧೂಳನ್ನು ಎಣಿಸ ಲೆಕ್ಕ ಮಾಡುವುದಕ್ಕೆ ಆಗುತ್ತದೋ ಇಲ್ಲ. ಅಸಾಧ್ಯವಾದ ಅಸಂಖ್ಯವಾದ ಕಾರ್ಯ ಅಬ್ರಹಾಮನಿಗೆ ದೇವರು ವಾಗ್ದಾನ ಮಾಡುತ್ತಾ ಇದ್ದಾರೆ. ಇವತ್ತು ನಿಮಗೆ ನನಗೆ ದೇವರು ವಾಗ್ದಾನ ದೊಡ್ಡದು, ಅಸಂಖ್ಯವಾದದ್ದು, ಹಲ್ಲೆಲೂಯ, ಊಹಿಸಲಾರದು, ದೊಡ್ಡ ದೊಡ್ಡ ಕಾರ್ಯಗಳು. ಹಲ್ಲೆಲೂಯ. ನಮಗೂ ನಮ್ಮ ಕುಟುಂಬ, ನಮ್ಮ ಮಕ್ಕಳು, ನಮ್ಮ ಸಂತತಿಗೆ ದೇವರು ಇಟ್ಟಿದ್ದಾರೆ. ಅದನ್ನು ಹೊಂದ್ಕೋಬೇಕು, ನೋಡಬೇಕು, ಸ್ವಾಧೀನ ಮಾಡಿಕೊಳ್ಳಬೇಕಾದರೆ ಎದ್ದು ನಾವು ಹೊರಗಡೆ ಬರಬೇಕು. ಹಲ್ಲೆಲೂಯ. ನಮ್ಮ ಗುಡಾರದಲ್ಲಿ ನಮ್ಮ ಮನಸ್ಸು ಕೋಟೆಯನ್ನು ಕಟ್ಟಿಕೊಂಡು ನಮ್ಮದೇ ಆದ ನಿರ್ದಿಷ್ಟವಾದ ಯೋಚನೆ ಕಲ್ಪನೆಗಳ ಒಳಗಡೆ ನಾವು ಜೀವನ ಮಾಡಿದ್ರೆ ನಾವು ಸ್ವಾಧೀನ ಮಾಡಿಕೊಳ್ಳಲು ಸಾಧ್ಯವಿಲ್ಲ, ಹೊಂದಿಕೊಳ್ಳಲು ಸಾಧ್ಯವಿಲ್ಲ. ದೇವರು ಇಟ್ಟದನ್ನು ನೋಡಲಿಕ್ಕೆ ಪ್ರಾರಂಭ ಮಾಡೋಣ. ದೇವರು ಈ ವರ್ಷದಲ್ಲಿ, ಹಲ್ಲೆಲೂಯ, ದೇವರು ಇಟ್ಟಿರುವ ಕಾರ್ಯ ದೊಡ್ಡದು, ಹಲ್ಲೆಲೂಯ, ಅಸಂಖ್ಯವಾದದ್ದು, ಲೆಕ್ಕಿಸಲು ಸಾಧ್ಯವಿಲ್ಲದು. ದೇವರು ಹೇಳ್ತಾ ಇದ್ದಾನೆ, ನೀನು ಹೊರಟು ಎದ್ದು ಈ ದೇಶದ ಎಲ್ಲ ಕಡೆಯಲ್ಲಿ ತಿರುಗಾಡು, ಸಂಚರಿಸು, ಹಲ್ಲೆಲೂಯ, ವಾಕ್, ನೀನು ಎದ್ದು ನಡೆ ಎಂಬುದಾಗಿ ದೇವರು ಹೇಳ್ತಾ ಇದ್ದಾನೆ. ಎದ್ದೇಳೋಣ, ನಡೆಯೋಣ. ಹಲ್ಲೆಲೂಯ. ದೇವರು ತೋರಿಸುವ ಮಾರ್ಗದಲ್ಲಿ ನಡೆಯೋಣ.
ದೇವರ ನೀತಿಯ ಮಾರ್ಗದಲ್ಲಿ ನಡೆಯೋಣ. ದೇವರ ಹಾದಿಯಲ್ಲಿ ನಡೆಯುವಾಗ ದೇವರು ಇಟ್ಟಿರುವ ಕಾರ್ಯಗಳನ್ನು ನಮ್ಮ ಕಣ್ಣು ನೋಡುತ್ತದೆ, ನಮ್ಮ ಕಾಲು ಅಲ್ಲಿ ಇಡಲ್ಪಡುತ್ತದೆ, ಸೇರುತ್ತದೆ ಎಂಬುದಾಗಿ ನೋಡುತ್ತಾ ಇದ್ದೇವೆ. ನಿನಗೂ ನಿನ್ನ ಸಂತತಿಗೂ ದೇವರು ದೊಡ್ಡ ಆಶೀರ್ವಾದವನ್ನು ಇಟ್ಟಿದ್ದಾರೆ. ಹಾಲೆಲೂಯ್ಯ. ಲೋತನನ್ನು ಹಿಡ್ಕೊಂಡು ಅಬ್ರಹಾಮನು ಬಂದನು, ಆದರೆ ದೇವರು ಲೋಟನನ್ನು ಸಪ್ರೇಟ್ ಮಾಡಿದರು. ಕೆಲವೊಂದನ್ನು ನಿಮ್ಮಿಂದ ಸಪ್ರೇಟ್ ಮಾಡಬಹುದು ದೇವರು. ಹಾಲೆಲೂಯ್ಯ. ಹೋದ ವರ್ಷ ಇದ್ದವರು ಈ ವರ್ಷ ಇಲ್ಲದೇ ಇರಬಹುದು. ಹೋದ ವರ್ಷ ಇದ್ದ ಎಲ್ಲ ರೀತಿಯಾದ ಕಾರ್ಯಗಳು, ಲೌಕಿಕ ಕಾರ್ಯಗಳು ಇವತ್ತು ಇಲ್ಲದೇ ಇರಬಹುದು. ಆದರೆ ದೇವರು ಹೇಳ್ತಾ ಇದ್ದಾನೆ, ಎದ್ದು, ನೀನು ಎದ್ದು ಸಂಚಾರ ಮಾಡು, ನಡೆದಾಡು. ಹಾಲೆಲೂಯ್ಯ. ನಾನು ನಿನಗೆ ಸ್ವಾಧೀನವಾಗಿ ಕೊಡುತ್ತೇನೆ, ನಾನು ನಿನಗೆ ಅದ್ಭುತ ಮಾಡುತ್ತೇನೆ, ನೀನು ಅದನ್ನು ಹೊಂದಿಕೊಳ್ಳುವಂತೆ ಮಾಡುತ್ತೇನೆ. ನಾನು ನಿನಗೆ ಇಟ್ಟಿರುವುದು ಅಸಂಖ್ಯವಾದದ್ದು, ನಿನಗೆ ಇಟ್ಟಿರುವುದು ಲೆಕ್ಕ ಮಾಡಲು ಸಾಧ್ಯವಿಲ್ಲ, ನಿನಗೆ ಇಟ್ಟಿರುವುದು ಅಳತೆ ಮಾಡುವುದಕ್ಕೆ ಸಾಧ್ಯವಿಲ್ಲ, ಅಳತೆ ಮಾಡಲಾರದಷ್ಟು. ಹಾಲೆಲೂಯ್ಯ. ನೀನು ಅಳತೆ ಮಾಡಲಾರದಷ್ಟು, ಎಣಿಸಲಾರದಷ್ಟು ಅಸಂಖ್ಯವಾದ ಕಾರ್ಯಗಳನ್ನು ನಿನಗೆ ಕೊಡುವುದಕ್ಕೆ, ನಿಮ್ಮ ಕುಟುಂಬಕ್ಕೆ, ನಿಮ್ಮ ವ್ಯಾಪಾರದಲ್ಲಿ, ನಿಮ್ಮ ಸೇವೆಯಲ್ಲಿ, ನಿಮ್ಮ ಕುಟುಂಬದಲ್ಲಿ, ನಿಮ್ಮ ಮಕ್ಕಳಿಗೆ ಕೊಡುವುದಕ್ಕೆ ದೇವರು ಪ್ಲ್ಯಾನ್ ಮಾಡಿದ್ದಾರೆ. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣವ. ಹಾಲೆಲೂಯ್ಯ. ಎಲ್ಲವೂ ಒಳ್ಳೆಯದಕ್ಕಾಗಿಯೇ. ಹಲವಾರು ಕಾರ್ಯಗಳು ನಮ್ಮಿಂದ ತೆಗೆಯಲ್ಪಟ್ಟರು. ಹಲ್ಲೆಲೂಯ್ಯ, ಹಲ್ಲೆಲೂಯ್ಯ. ನಾವು ನಮ್ಮ ವಾಗ್ದಾನವನ್ನು ಸ್ವಾಧೀನ ಮಾಡಿಕೊಳ್ಳುವುದಕ್ಕಾಗಿಯೇ. ಅಬ್ರಹಾಮನು ಲೋತನಿಂದ ಸಪ್ರೇಟ್ ಆದ ಮೇಲೆ ದೇವರು ಹೇಳುತ್ತಾ ಇದ್ದಾರೆ, ನೀನು ಎದ್ದು ಸಂಚಾರ ಮಾಡು, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ನಡೆ. ಹಲ್ಲೆಲೂಯ್ಯ. ನಿನ್ನ ಹಾಲೆಲೂಯ್ಯ ಧೂಳನ್ನು ಎಣಿಸಲು ಸಾಧ್ಯನಾ? ಹಾಲೆಲೂಯ್ಯ. ಎಣಿಸಲು ಸಾಧ್ಯವಾದರೆ ಎಣಿಸು, ಅಷ್ಟರ ಮಟ್ಟಿಗೆ ನಾನು ನಿನ್ನ ಸಂತತಿಯನ್ನು ಆಶೀರ್ವದಿಸುವೆನು, ಹೆಚ್ಚಿಸುವೆನು. I will multiply, I will increase. Hallelujah. Thank you Holy Spirit. ಅಪ್ಪ, ನಿಮಗೆ ಸ್ತೋತ್ರಪ್ಪ. ಈ ಸಮಯದಲ್ಲಿ ನಮ್ಮನ್ನು ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡುತ್ತೇವೆ ರಾಜ. ಅಲ್ಲೆಲೂಯ್ಯ. ಊಹಿಸಲಾರದ ಕಾರ್ಯಗಳು, ಲೆಕ್ಕಿಸಲಾರದ ಕಾರ್ಯಗಳನ್ನು ನಿನ್ನ ಮಕ್ಕಳಿಗೆ ನೀನು ಇಟ್ಟಿರುವುದನ್ನು ಕಾಗಿ ಸ್ತೋತ್ರ ಮಾಡುತ್ತೇವೆ, ವಂದಿಸುತ್ತೇವೆ ಸ್ವಾಮಿ. ನಿಮಗೆ ಸ್ತೋತ್ರ, ನಿಮಗೆ ಸ್ತೋತ್ರ ಅಪ್ಪ. ನಿನ್ನ ಮಕ್ಕಳು ಯಾರು ಯಾರು ಸ್ವಾಮಿ ಇವತ್ತು ಅಲ್ಲೆಲೂಯ್ಯ ಅಸಾಧ್ಯವಾದ ಕಾರ್ಯವನ್ನು ನೋಡಿ ಅಪ್ಪ ಕೈ ಕಟ್ಟಿ ಕುಳಿತುಕೊಂಡಿದ್ದಾರೋ ಅಪ್ಪ, ಹಿಂಜಾರಿದ್ದಾರೋ, ಸುಮ್ಮನೆ ಕುಳಿತುಕೊಂಡಿದ್ದಾರೋ, ಅವರೆಲ್ಲರೂ ಎದ್ದೇಳಲಿ ಅಪ್ಪ. ಓ ಹಾಲೆಲೂಯ್ಯ, ನೀನಿಟ್ಟಿರುವ ಕಾರ್ಯವನ್ನು ನೋಡುವಂತೆ ಮಾಡು ಸ್ವಾಮಿ. ಅವರು ಹಾಲೆಲೂಯ್ಯ ಎದ್ದು ನಡೆಯಲಿ ಅಪ್ಪ, ಎದ್ದು ಮುಂದಕ್ಕೆ ಹೋಗಲಿ ಅಪ್ಪ. ಯೇಸು ಕ್ರಿಸ್ತನ ನಾಮದಲ್ಲಿ ಅವರನ್ನು ಮುಟ್ಟಿ ನೀನು ಬಲಪಡಿಸು ರಾಜ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ದೇವರ ವಾಕ್ಯವು ದೇವರ ವಾಕ್ಯವೇ. ಹಲ್ಲೆಲೂಯ. ದೇವರು ಇಟ್ಟಿರುವುದು ಅದು ಯಾರು ನಿಲ್ಲಿಸಲು ಸಾಧ್ಯವಿಲ್ಲ. 2023ನೇ ವರ್ಷ ಮುಗಿದು ಹೋಗಿರಬಹುದು, ಆದರೆ ಏನು ನಡೆಯದೇ ಮುಗಿದು ಹೋಗಿರಬಹುದು. ಆದರೆ ಈ ವರ್ಷದಲ್ಲಿ ನಮ್ಮನ್ನು ಬದುಕಿಸಿದ ದೇವರು, ನಿಮ್ಮನ್ನು ಬದುಕಿಸಿದ ದೇವರು ನಿಮ್ಮ ಎಲ್ಲ ವಾಗ್ದಾನಗಳನ್ನು ಪೂರೈಸುತ್ತಾರೆ. ಎದ್ದು ನಡೆಯಿರಿ. ಹಾಲೆಲೂಯ. ಎದ್ದೇಳಿರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.